ಶ್ರೀ ಗುರುಭ್ಯೋ ನಮಃ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ಪಂಚಭೂತಗಳಲ್ಲಿ ಎರಡನೇದಾದ ವಾಯುತತ್ವವನ್ನು ಕುರಿತು ನಾಲ್ಕು ಮಾತುಗಳನ್ನು ಹೇಳೋದಕ್ಕೆ ಇಚ್ಛಿಸ್ತೇನೆ. ನಿನ್ನೆ ಆಕಾಶ ತತ್ವವನ್ನು ಕುರಿತು ಮಾಹಿತಿ ನೀಡಲಾಗಿತ್ತು. ಈ ದಿನ ವಾಯುತತ್ವವನ್ನು ಕುರಿತು ಹೇಳೋದಕ್ಕೆ ನಾನು ಉಪಕ್ರಮಿಸ್ತೇನೆ. ಬಂಧುಗಳೇ, ನಮಗೆ ವಾಯು ಎಷ್ಟು ಮುಖ್ಯ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ವಾಯು ಇಲ್ಲದೆ ನಾವು ಇರೋದಕ್ಕೆ ಸಾಧ್ಯನೇ ಇಲ್ಲ. ಊಟ ಇಲ್ಲದೆ 8ರಿಂದ 10 ದಿನ ಇರಬಹುದು, ನೀರಿಲ್ಲದೆ 3ರಿಂದ 4 ದಿನ ಇರಬಹುದು. ಆದರೆ ವಾಯು ಇಲ್ಲದೆ ನಾವು 3.5ರಿಂದ 4 ನಿಮಿಷ ಬದುಕಿರೋದು ಕೂಡ ಕಷ್ಟ ಆಗುತ್ತೆ. ಅಷ್ಟು ಮುಖ್ಯವಾದಂಥ ವಾಯು ನಮಗೆ ಪ್ರಾಣವಾಯು ಅಂತಲೇ ನಾವು ಅದನ್ನು ಕರೆದಿದ್ದೀವಿ. ಈ ಪ್ರಾಣವಾಯು ನಮಗೆ ಪ್ರಾಣಕ್ಕೆ ಅತ್ಯಂತ ಮುಖ್ಯವಾಗಿ ಒದಗುತ್ತೆ. ಪ್ರಾಣವಾಯು ಇಲ್ಲದೆ ಯಾವ ಜೀವಿಗಳು ಕೂಡ ಪೃಥ್ವಿ ಮೇಲೆ ಬದುಕಿರೋದಕ್ಕೆ ಸಾಧ್ಯ ಇಲ್ಲ. ನಾವು ಶರೀರದೊಳಗೆ ತೆಗೆದುಕೊಳ್ಳುವಂತಹ ವಾಯು ನಮ್ಮ ಎಲ್ಲ ಅಂಗಾಂಗಗಳಲ್ಲಿ ಪಸರಿಸಿ ನಮ್ಮ ರಕ್ತ ಪರಿಚಲನೆಯಲ್ಲಿ ಅದು ಮಿಳಿತಗೊಂಡು ನಮ್ಮ ಆಹಾರವನ್ನು ಜೀರ್ಣಿಸುವಂಥ ಪ್ರಕ್ರಿಯೆಗೆ ಅದು ಸಹಾಯ ಮಾಡುತ್ತೆ. ಈ ವಾಯು ಅಂತಕ್ಕಂಥದ್ದು ನಾವು ಮುಖ್ಯವಾಗಿ 5 ರೀತಿಯಲ್ಲಿ ನಮ್ಮ ಶರೀರದಲ್ಲಿ ಅದು ಕೆಲಸ ನಿರ್ವಹಿಸುತ್ತೆ. ಪ್ರಾಣವಾಯು, ಅಪಾನವಾಯು, ವ್ಯಾನವಾಯು, ಉದಾನವಾಯು ಮತ್ತು ಸಮಾನವಾಯು ಅಂತ. ಪ್ರಾಣೋಪಾನ ವ್ಯಾನೋದಾನ ಸಮಾನ ಸಪ್ರಾಣ ಅಂತ ಹೇಳಿದ್ದಾರೆ. ಅಂದರೆ ಈ ಪ್ರಾಣವಾಯು ಅಂತಕ್ಕಂಥದ್ದು ನಮ್ಮ ಮೂಗಿನ ಹೊಳ್ಳೆಗಳ ಮೂಲಕ ಶರೀರವನ್ನು ಪ್ರವೇಶ ಮಾಡಿ ಶರೀರದೊಳಗೆಲ್ಲ ಪಸರಿಸಿ ನಮ್ಮ ಶರೀರಕ್ಕೆ ಅಗತ್ಯವಾಗಿ ಬೇಕಾದಂಥ ಶಕ್ತಿಯನ್ನು, ಪುಷ್ಟಿಯನ್ನು ಕೊಟ್ಟು ನಂತರ ಅದು ಹೊರಬರುತ್ತೆ. ಹೊರಬಂದಾಗ ಅದನ್ನು ನಾವು ಪ್ರಾಣವಾಯು ಅನ್ನಲ್ಲ, ಅದು ಅಶುದ್ಧವಾದಂಥ ಗಾಳಿ. ನಮ್ಮ ಶರೀರಕ್ಕೆ ನಾವು ತೆಗೆದುಕೊಳ್ಳುವಂಥದ್ದೆಲ್ಲ ಒಳ್ಳೆಯದೇ, ಆದರೆ ನಾವು ಶರೀರದಿಂದ ಹೊರಹಾಕುವಂಥದ್ದೆಲ್ಲ ಕೆಡುಕು ಅಥವಾ ಮಲಿನವಾದದ್ದು, ದುರ್ವಾಸನೆಯಿಂದ ಕೂಡಿದ್ದು ಈ ರೀತಿ ಇರುತ್ತೆ. ಅಪಾನವಾಯು ಅಂದರೆ ನಮ್ಮ ಶರೀರದಿಂದ ಹೊರ ಹೋಗುವಂಥ ಗಾಳಿ, ಅದು ದುರ್ವಾಸನೆಯಿಂದ ಕೂಡಿರುತ್ತೆ. ಒಳಗಿನ ಪ್ರಕ್ರಿಯೆಗಳಿಗೆಲ್ಲ ಆ ಅಪಾನವಾಯು ಬಿಟ್ಟು ಉಳಿದ ಮೂರು ವಾಯುಗಳು, ಪ್ರಾಣವಾಯು ಶರೀರದೊಳಗೆ ಪ್ರವೇಶ ಮಾಡುವಂಥದ್ದು, ಅಪಾನವಾಯು ಹೊರಗೆ ಹೋಗುವಂಥದ್ದು, ಮತ್ತು ವ್ಯಾನ, ಉದಾನ, ಸಮಾನ ಈ ವಾಯುಗಳು ಶರೀರದ ಕ್ರಿಯೆಗಳಿಗೆ, ಶರೀರದ ಚಟುವಟಿಕೆಗಳಿಗೆ ಸಹಾಯ ಮಾಡುವಂಥದ್ದಾಗಿದೆ. ಇಂಥ ಒಂದು ವಾಯುವಿನ ಅಗತ್ಯ ನಮಗೆ ತುಂಬ ಇದೆ. ಈ ವಾಯುವಿನ ಲಿಂಗ ನಮ್ಮ ದೇಶದಲ್ಲಿ ಕಾಳಹಸ್ತಿಯಲ್ಲಿದೆ. ಅದಕ್ಕೆ ವಾಯುಲಿಂಗ ಅಂತ ಕರೆದಿದ್ದಾರೆ. ಆಕಾಶಲಿಂಗ ಚಿದಂಬರಂನಲ್ಲಿ ಇದೆ ಅಂತ ನಿನ್ನೆ ತಿಳಿಸಿದ್ದೆ. ಅದೇ ರೀತಿ ವಾಯುಲಿಂಗ ಕಾಳಹಸ್ತಿಯಲ್ಲಿದೆ. ಅದು ಕೂಡ ಪುರಾತನವಾದ ಶತಮಾನಗಳ ಕಾಲದ ದೇವಾಲಯ, ತುಂಬ ಎತ್ತರದ ಲಿಂಗ ಇದೆ. ಆ ದೇವಾಲಯದೊಳಗೆ ಗಾಳಿಯ ಯಥೇಚ್ಛವಾದಂಥ ಓಡಾಟವನ್ನು ಕೂಡ ನಾವು ಗಮನಿಸ್ಬೋದು. ಅದು ವಾಯುಲಿಂಗ. ಅದು ಅಂಥ ಒಂದು ಪ್ರಕ್ರಿಯೆಯನ್ನು ನೀಡುವಂಥ ಈ ವಾಯು ನಮಗೆ ಎಲ್ಲ ರೀತಿಯ ಸಮತೋಲನವನ್ನೇನು ಕೊಡುತ್ತೆ. ಆದರೆ ನಾವು ವಾಯುವನ್ನು ಬೇರೆ ಬೇರೆ ರೀತಿಯಲ್ಲಿ ಮಲಿನಗೊಳಿಸ್ತಾ ಇದ್ದೀವಿ. ಅದು ನಾವು ಮಾಡ್ತಾ ಇರುವಂಥ ಒಂದು ರೀತಿಯಲ್ಲಿ ತಪ್ಪು. ಇತ್ತೀಚಿನ ನವೀನ ಯುಗದಲ್ಲಿ ಅದರ ಅಗತ್ಯ ಇದೆ. ನಾವು ಪ್ರತಿನಿತ್ಯ ಬಳಸುವಂಥ ವಾಹನಗಳು, ಪ್ರತಿನಿತ್ಯ ನಾವು ಬಳಸುವಂಥ ಎಲೆಕ್ಟ್ರಾನಿಕ್ ವಸ್ತುಗಳು, ನಾವು ಉಪಯೋಗಿಸುವಂಥ ಮೊಬೈಲ್ ಇರಬಹುದು, ಇತರೆ ಯಾವುದೇ ವಸ್ತುಗಳಿರ್ಬೋದು, ಇವೆಲ್ಲವುಗಳಿಂದಲೂ ಕೂಡ ವಾಯುವಿಗೆ ತೊಂದರೆ ಉಂಟಾಗ್ತಾ ಇದೆ. ಆದರೂ ಕೂಡ ನಮಗದು ಪ್ರಾಣವಾಯುವನ್ನು ಒದಗಿಸ್ತಾ ಇದೆ. ಅನೇಕ ಸಂದರ್ಭದಲ್ಲಿ ಈ ವಾಯು ಅಂತಕ್ಕಂಥದ್ದು ಬಿರುಗಾಳಿಯ ರೂಪದಲ್ಲಿ ಬಂದು ಮನುಷ್ಯನಿಗೆ ಅಥವಾ ಅನೇಕ ಜೀವಿಗಳಿಗೆ ಮತ್ತು ಗಿಡಮರಗಳಿಗೆ ಅಪಾರವಾದಂಥ ನಷ್ಟವನ್ನು ಅಥವಾ ತೊಂದರೆಯನ್ನು ಕೂಡ ಉಂಟು ಮಾಡುತ್ತೆ. ಇದಕ್ಕೆ ನಾವು ಕಾರಣವನ್ನು ಹುಡುಕಿದಾಗ ಒಂದು ಗಹನವಾದ ಕಾರಣ ನಮಗೆ ಏನು ಕಂಡುಬರುತ್ತೆ ಅಂತಂದರೆ, ನಾವು ಮಲಿನಗೊಳಿಸ್ತಾ ಇರ್ತಕ್ಕಂಥ ಈ ಪರಿಸರವನ್ನು ಸರಿ ಮಾಡಿಕೊಳ್ಳೋದಕ್ಕೋಸ್ಕರ, ಸರಿಪಡಿಸಿಕೊಳ್ಳೋದಕ್ಕೋಸ್ಕರ ನಮ್ಮ ಸಮತೋಲನವನ್ನು ಅದು ವ್ಯತ್ಯಯ ಮಾಡಿ ತಾನು ತನ್ನನ್ನು ತಾನು ಸರಿಪಡಿಸಿಕೊಳ್ಳುವಂಥ ಪ್ರಕ್ರಿಯೆ ಉಂಟಾಗುತ್ತೆ. ವಿಪರೀತವಾದ ಗಾಳಿ ಬೀಸೋದ್ರಿಂದ ಅನೇಕ ಪ್ರಾಣಿಗಳು ಕೂಡ ಜೀವಹಾನಿ ಉಂಟಾಗುತ್ತೆ. ಮೇಲ್ಛಾವಣಿಗಳು ಹಾರೋಗುವಂಥ ಪ್ರಸಂಗಗಳು ನಡೆದು ಹೋಗುತ್ತೆ. ಅನೇಕ ರಾಷ್ಟ್ರಗಳಲ್ಲಿ ಇಂಥವು ನಡೆದಿವೆ. ಆದ್ದರಿಂದ ನಾವು ಈ ಪ್ರಾಣವಾಯುವನ್ನು ಅತ್ಯಂತ ನಮ್ಮ ಈ ಶರೀರಕ್ಕೆ ಹೇಗೆ ಅದು ಅತ್ಯಂತ ಅನುಕೂಲವಾಗಿ ಪರಿಣಮಿಸಿದೆಯೋ, ನಾವು ಅದನ್ನು ಉತ್ತಮವಾದ ರೀತಿಯಲ್ಲಿ ನಿರ್ವಹಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಗಾಳಿ ಇಲ್ಲದೆ ನಾವು ಬದುಕೋದಕ್ಕೆ ಸಾಧ್ಯ ಇಲ್ಲ ಮತ್ತು ಗಾಳಿಯ ಯಥೇಚ್ಛವಾದಂಥ ಒಂದು ಪ್ರಕ್ರಿಯೆ ನಡೀತಾನೇ ಇರುತ್ತೆ ನಮ್ಮ ಪರಿಸರದಲ್ಲಿ. ಅದನ್ನು ನಾವೆಲ್ಲ ಕಾಪಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ. ನಮಸ್ಕಾರ.